ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ವೈದೇಹಿ ಇವರು ಬರೆದಂತಹ ಬೆರಣಿ ತಟ್ಟುವ ಹುಡುಗಿ ಮತ್ತು ಚಂದ್ರಾಮ ದೇವರು ಅನ್ನುವಂತಹ ಕವಿತೆಯ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಇದೊಂದು ಸ್ತ್ರೀ ಕೇಂದ್ರಿತವಾದಂಥ ವಿಶಿಷ್ಟ ದೃಷ್ಟಿಕೋನ ಉಳ್ಳಂತಹ ಒಂದು ಕವನ. ಇಂತಹ ಕವನವನ್ನು ಬರಿತಾ ಇರುವಂತಹ ಸ್ತ್ರೀ ಲೋಕದ ಕಥನವನ್ನು ಗಟ್ಟಿ ಧ್ವನಿಯಲ್ಲಿ ಅಭಿವ್ಯಕ್ತಿಸುತ್ತಿರುವಂತಹ ವೈದೇಹಿ ಕನ್ನಡ ಸಾಹಿತ್ಯ ಲೋಕದ ಪ್ರತಿಭಾವಂತ ಬರಹಗಾರ್ತಿ. ಇವರು ತಮ್ಮ ಸೃಜನಶೀಲತೆಯ ಮೂಲಕ ಮಾನವ ಸಂಬಂಧ ಸ್ವಭಾವಗಳ ಒಳಹೊರಗನ್ನು ಅನಾವರಣಗೊಳಿಸಿ ಓದುಗರ ಅರಿವಿನ ಕಣ್ಣನ್ನು ತೆರೆಸಿದವರು. ವೈದೇಹಿ ಅವರ ಮೂಲ ಹೆಸರು ಜಾನಕಿ ಶ್ರೀನಿವಾಸಮೂರ್ತಿ. ಇವರ ಹುಟ್ಟೂರು ಕುಂದಾಪುರ. ಇವರು BCom ಪದವೀಧರೆಯೂ ಆಗಿದ್ದಾರೆ. ಇವರು ಅನೇಕ ಕೃತಿಗಳನ್ನು ಬರೆದಿದ್ದಾರೆ, ಅನೇಕ ಸಂವೇದನಾಶೀಲ ಬರಹಗಳನ್ನು ಬರೆದಿದ್ದಾರೆ. ಕಾವ್ಯ ಇರ್ಬೋದು, ಕಥೆ, ಕಾದಂಬರಿ, ಅನುವಾದ, ಮಕ್ಕಳ ಸಾಹಿತ್ಯ, ಹೀಗೆ ಹಲವಾರು ಪ್ರಕಾರಗಳಲ್ಲಿ ಬರಹಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವರ ಈ ಕಥೆ, ಕಾದಂಬರಿ ಇರ್ಬೋದು, ಲೋಕಾನುಭವದ ವಿಚಾರ ಲೋಕವೇ ಅನಾವರಣಗೊಂಡಿರುವಂಥದ್ದು. ಇವರ ಅನೇಕ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಬಿಂದು ಬಿಂದಿಗೆ, ಹಾಗೆ ಪಾರಿಜಾತ, ಹಾಗೆ ಹೂವ ಕಟ್ಟುವ ಕಾಯಕ ಅನ್ನುವಂತಹ ಕವನ ಸಂಕಲನಗಳನ್ನು ಬರೆದಿದ್ದಾರೆ. ಅದರ ಜೊತೆಯಲ್ಲೇ ಅಸ್ಪೃಶ್ಯರು ಅನ್ನುವಂಥ ಒಂದು ಕಾದಂಬರಿಯನ್ನು ಬರೆದು ಆ ಕಾದಂಬರಿ ಓದುಗರ ವಲಯದಲ್ಲಿ ಬಹಳಷ್ಟು ಚರ್ಚಿತವಾದಂತಹ ಮುಖ್ಯವಾದಂತಹ ಕಾದಂಬರಿ. ಹಾಗೆ ಅಮ್ಮಚ್ಚಿ ಎಂಬ ನೆನಪು, ಹಗಲು ಗೀಚಿದ ನೆಂಟ, ಕ್ರೌಂಚ ಪಕ್ಷಿಗಳು ಅನ್ನುವಂತಹ ಪ್ರಮುಖವಾದಂತಹ ಕಥಾ ಸಂಕಲನಗಳನ್ನು ಕೂಡ ಬರೆದಿದ್ದಾರೆ. ಮೂಕನ ಮಕ್ಕಳು, ಹಕ್ಕಿ ಹಾಡು, ಧಾಮ್ ಧೂಮ್ ಸುಂಟರಗಾಳಿ ಮೊದಲಾದಂತಹ ಮಕ್ಕಳ ಸಾಹಿತ್ಯವನ್ನು ಕೂಡ ರಚಿಸಿದ್ದಾರೆ. ಸೂರ್ಯ ಕಿನ್ನರಿಯರು, ಬೆಳ್ಳಿಯ ಸಂಕೋಲೆ, ಭಾರತೀಯ ಮಹಿಳೆಯರ ಸ್ವಾತಂತ್ರ್ಯ ಹೋರಾಟ ಇವು ಅನುವಾದಿತ ಕೃತಿಗಳಾಗಿವೆ. ಇವರು ಅನೇಕ ಪ್ರಶಸ್ತಿಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಇವುಗಳಲ್ಲಿ ಮುಖ್ಯವಾದದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಅತ್ತಿಮಬ್ಬೆ ಪುರಸ್ಕಾರ, ವರ್ಧಮಾನ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪುರಸ್ಕಾರಗಳು ಅಲ್ಲದೆ ಇನ್ನಿತರ ಅನೇಕ ಪ್ರಶಸ್ತಿಗಳನ್ನು ಕೂಡ, ಹಲವಾರು ಗೌರವಗಳು ಕೂಡ ಇವರನ್ನು ಅರಸಿಕೊಂಡು ಬಂದಿವೆ. ಈಗ ನಾವು ನೇರವಾಗಿ ಕವನದ ಕಡೆ ಹೋಗೋಣ. ವೈದೇಹಿಯವರು ಬರೆದಂತಹ ಬೆರಣಿ ತಟ್ಟುವ ಹುಡುಗಿ ಮತ್ತು ಚಂದ್ರಾಮ ದೇವರು. ವೈದೇಹಿಯವರು ಹೇಳ್ತಾರೆ ಈ ಕವನದಲ್ಲಿ, ಕಾಯ ಕಷ್ಟದ ತರುಣಿ ಬೆರಣಿ ತಟ್ಟುವಾಕೆ, ಈಗೀಗ ದಿನವೂ ಎದೆ ನೋವು, ಆ ನೋವಿಗೆ ಕಾಯಕವು ಕಾರಣವೇ ಅಲ್ಲ, ಹಾಗಾಗಿ ಇದ್ದ ಬದ್ದವರಲ್ಲಿ ಮದ್ದು ಸಿಗಲಿಲ್ಲ.
ಈ ಕವನದಲ್ಲಿ ಬೆರಣಿಯನ್ನು ತಟ್ಟಿ ಅದನ್ನು ಮಾರಾಟ ಮಾಡಿ ಅದರಿಂದ ಬಂದಂತಹ ಹಣದಿಂದ ಜೀವನವನ್ನು ಸಾಗಿಸುವಂತಹ ಹುಡುಗಿ, ತೀರಾ ಬಡವಳಾದಂತಹ ತರುಣಿ, ಆಕೆಯ ಅಂತರಂಗದ ಕಥೆ ಇಲ್ಲಿದೆ. ಸೆಗಣಿಯನ್ನು ಸಂಗ್ರಹಿಸಿಕೊಂಡು ಬರ್ತಾಳೆ, ಬೆರಣಿಯನ್ನು ತಟ್ತಾಳೆ, ಅದನ್ನು ಒಣಗಿಸಿ ಮತ್ತೆ ಬುಟ್ಟಿಗೆ ತುಂಬಿಸಿಕೊಂಡು ಬೀದಿ ಬೀದಿಯನ್ನು ಅಲೆದು ಬೆರಣಿ ಮಾರಿ ಬಂದಂತಹ ಹಣದಲ್ಲಿ ಜೀವನವನ್ನು, ಹೊಟ್ಟೆಯನ್ನು ತುಂಬಿಸಿಕೊಳ್ತಾ ಇದ್ದಂತಹ ಈ ಹುಡುಗಿಗೆ ಒಮ್ಮೆ ಎದೆನೋವು ಬರ್ತದಂತೆ. ಆ ಎದೆನೋವಿಗೆ ಈ ಕಾಯಕ ಕಾರಣವೇ ಅಲ್ಲ. ಯಾಕಂದರೆ ಅಷ್ಟೇನು ಕಷ್ಟಕರವಾದಂತಹ ಕಾಯಕ ಅಲ್ಲ ಅದು. ಕಷ್ಟ ಅಂದರೆ ಅದು ಮಾರಾಟ ಆಗಬೇಕಷ್ಟೆ. ಅದನ್ನು ಸೆಗಣಿಯನ್ನು ತಗೊಂಡು ಬರಬೇಕು, ಅದನ್ನು ಒಣಗಿಸುವಂಥದ್ದು, ಇಂಥದ್ರಿಂದ ಅವಳಿಗೆ ಎದೆನೋವು ಬಂದದ್ದಲ್ಲ. ಇಲ್ಲಿ ಕವಯಿತ್ರಿ ಹೇಳ್ತಾರೆ, ಎದೆನೋವು ಆ ನೋವಿಗೆ ಕಾಯಕವು ಕಾರಣವೇ ಅಲ್ಲ. ಹಾಗಾಗಿ ಕೆಲವೊಮ್ಮೆ ಕೆಲಸ ಮಾಡಿದ್ರಿಂದ ಎದೆನೋವು ಬರ್ತದೆ ಅಂತ ಇದ್ದರೆ ಅದಕ್ಕೊಂದು ಮದ್ದು ಸಿಗ್ತದೆ. ಆದರೆ ಇದಕ್ಕೆ ಮದ್ದು ಇಲ್ಲ, ಹೇಗೆ ಬಂತು ಅಂತ ಇಲ್ಲ. ಅಂದರೆ ಇಲ್ಲಿ ಸುತ್ತಮುತ್ತಲಿನವರ ಬಳಿ ಅವಳು ಹೇಳಿಕೊಳ್ತಾಳೆ, ಅವಳು ಮಾಡ್ತಾ ಇದ್ದಂತಹ ಕೆಲಸಗಳ ಒತ್ತಡದಿಂದ ಅವಳಿಗೆ ಎದೆನೋವು ಬರುವುದಿಲ್ಲ ಅಂತ ಹೇಳಿ ಜನ ಸುಮ್ಮನಾಗಿ ಬಿಡ್ತಾರೆ. ಆದರೆ ನಮ್ಮಲ್ಲಿ ಅದಕ್ಕೆ ಔಷಧಿ ಇಲ್ಲ, ಯಾಕಂದರೆ ಅದು ಕೆಲಸ ಮಾಡಿದ್ರಿಂದ ಬಂದಂತಹ ಎದೆನೋವು ಅಲ್ಲ ಅಂತ ಹೇಳಿ ಔಷಧಿ ಇದು ಸಿಗಲೇ ಇಲ್ಲ, ಇದ್ದ ಬದವರಲ್ಲಿ ಮದ್ದು ಸಿಗಲಿಲ್ಲ. ಮುಂದೆ ಮದ್ದುಂಟೆ ಎದೆನೋವಿಗೆ ಕೇಳುವಳು ದಿನರಾತ್ರಿ ಆ ಹುಡುಗಿ, ಬಿದ್ದ ಕನಸುಗಳನ್ನು ಮತ್ತು ಚಂದ್ರಾಮ ದೇವರನ್ನು. ಈ ಬೆರಣಿ ತಟ್ಟುವಂಥ ಹುಡುಗಿ ಎದೆನೋವನ್ನು ಅನುಭವಿಸ್ತಾ ಇದ್ದಾಳೆ. ದಿನವೂ ಕೂಡ ಯಾರು ಸಿಗ್ತಾರೆ ಅಂಥವರಲ್ಲೆಲ್ಲ, ಕಂಡ ಕಂಡವರಲ್ಲೆಲ್ಲ ಅವಳು ಮದ್ದುಂಟೆ ಮದ್ದುಂಟೆ, ನನಗೆ ಎದೆನೋವು ಬಂದಿದೆ, ಆ ಎದೆನೋವಿಗೆ ನಿಮ್ಮಲ್ಲಿ ಮದ್ದುಂಟೆ ಅಂತ ಕೇಳೋದ್ರ ಜೊತೆಗೆ ಅವಳಿಗೆ ಕನಸಲ್ಲಿ ಚಂದ್ರನೂ ಬರ್ತಾನಂತೆ. ಅಂದರೆ ಚಂದ್ರ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಅದೊಂದು ಉತ್ಸಾಹ, ಅಂದರೆ ಆ ಪ್ರೀತಿ ತೋರಿಸುವಂಥದ್ದು. ಹೀಗೆ ಕನಸಿನಲ್ಲಿ ಬಂದಂತಹ ಚಂದ್ರನನ್ನೂ ಕೂಡ ಅವಳು ಕೇಳ್ತಾಳೆ. ಆದರೆ ಅಲ್ಲಿ ಎಲ್ಲಿಯೂ ಕೂಡ ಅವಳಿಗೆ ಉತ್ತರ ಸಿಗುವುದಿಲ್ಲ. ಹೀಗಿರುವಾಗ ಒಂದು ಹುಣ್ಣಿಮೆ ಹಗಲು ಬೆರಣಿ ತಟ್ಟುತ್ತಿರಲು ಆ ಬೆರಣಿ ಬದಲು ಚಂದ್ರಾಮ ಕಾಣಿಸಿದ. ಕಾಣ ಕಾಣುತ್ತಿದ್ದಂತೆ ಬೆಳ್ಳನಾಗಸವೇರಿದ. ಅಂದರೆ ಇಲ್ಲಿ ತನ್ನ ಎದೆನೋವಿಗೆ ಮದ್ದೇ ಇಲ್ಲ ಅಂತ ತಿಳಿದಂತಹ ಹುಡುಗಿ ಚಂದ್ರನನ್ನೂ ಕೇಳ್ತಾಳೆ, ತನ್ನ ಕನಸಿನಲ್ಲಿ ಬಂದಂಥ ಚಂದ್ರನನ್ನೂ ಕೇಳ್ತಾಳೆ, ನನಗೆ ಎದೆನೋವು ಬಂದಿದೆ, ಆ ಎದೆನೋವಿಗೆ ಮದ್ದುಂಟೆ? ಅವನಲ್ಲಿಯೂ ಕೂಡ ಪರಿಹಾರ ಸಿಗುವುದಿಲ್ಲ. ಆದರೆ ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ಹುಣ್ಣಿಮೆಯ ಹಗಲು, ಅಂದರೆ ಅಲ್ಲಿ ನೀವು ಇದನ್ನು ಗಮನಿಸಬೇಕು, ಹುಣ್ಣಿಮೆಯ ಹಗಲು, ಹುಣ್ಣಿಮೆ ಅಂದರೆ ಬೆಳದಿಂಗಳು, ಆ ಹಗಲು ಅನ್ನುವಂಥದ್ದು ಅಂದರೆ ಒಂದು ರೀತಿಯಲ್ಲಿ ಭರವಸೆ, ನಿರೀಕ್ಷೆ ಅನ್ನೋದನ್ನು ನಾವು ಕೂಡ ತೆಗೆದುಕೊಳ್ಬೋದು ಇಲ್ಲಿ. ಅವನೇನು ಮಾಡ್ತಾನೆ, ನನ್ನಲ್ಲಿ ಉತ್ತರ ಇದೆ ಅದಕ್ಕೆ ಅಂತ. ಅವಳು ಆ ಹಗಲಿನಲ್ಲಿ, ಆ ಹುಣ್ಣಿಮೆಯ ಹಗಲಿನಲ್ಲಿ ಬೆರಣಿ ತಟ್ತಾ ಇದ್ದಾಳಂತೆ. ಆ ಸೆಗಣಿಯಿಂದ ಬೆರಣಿಯನ್ನು ತಟ್ತಾ ಇದ್ದಾಳೆ. ಆ ಬೆರಣಿಯ ಜಾಗದಲ್ಲಿ ಬೆರಣಿಯ ಬದಲು ಚಂದ್ರಾಮ ಕಾಣಿಸ್ತಾನೆ. ಅಂದರೆ ಉರುಟು ಉರುಟಾಗಿರುವಂಥ ಬೆರಣಿ, ಯಾವತ್ತೂ ಉರುಟು ಉರುಟು ಬೆರಣಿಯನ್ನು ತಟ್ತಾ ಇರ್ತಾಳೆ. ನೀವೆಲ್ಲ ನೋಡಿರ್ಬೋದು ಬೆರಣಿ ತಟ್ಟುವುದನ್ನು, ಆ ಬೆರಣಿಯನ್ನು ನೋಡಿರ್ಬೋದು. ಆ ಚಂದ್ರನ ಹಾಗೆ ಇರ್ತದೆ. ಆ ಚಂದ್ರನ ಹಾಗೆ ಇರುವಂಥ ಆ ಬೆರಣಿಯನ್ನು ತಟ್ತಾ ಇರುವಂತಹ ಹುಣ್ಣಿಮೆಯ ಹಗಲಿನಲ್ಲಿ ಚಂದ್ರಮನೇ ಕಾಣಿಸಿಕೊಳ್ತಾನಂತೆ. ಬೆರಣಿಯ ಬದಲಿಗೆ ಚಂದ್ರ ಕಾಣಿಸಿಕೊಳ್ತಾನೆ, ಚಂದ್ರನೇ ಪ್ರತ್ಯಕ್ಷ ಆಗಿಬಿಡ್ತಾನೆ. ಅವನೇನು ಮಾಡ್ತಾನೆ, ಕಾಣುತ್ತಿದ್ದಂತೆ ಈ ಹುಡುಗಿ ಚಂದ್ರನನ್ನು ನೋಡ್ತಾ ಇದ್ದಾಳಂತೆ. ಕಾಣ್ತಾ ಇದ್ದಂತೆ ಬೆಳ್ಳನೆಯ ಆಗಸವನ್ನು ಏರಿದ. ಆ ಬೆಳ್ಳಿಯ ಆಗಸವನ್ನು ಅವನು ಅವಳ ಎದುರಲ್ಲೇ ಏರ್ತಾ ಹೋಗ್ತಾನಂತೆ. ಮತ್ತು ಮುಂದಕ್ಕೆ ಅವನು ಹೇಳ್ತಾನೆ, ಬೆಳ್ಳನಾಗಸವೇರಿ ಮರೆ ನಿಂತ ಚಂದ್ರಾಮ ಕಬ್ಬು ಜಲ್ಲೆಯ ನಿಳಿಸಿ ಕರೆದ, ಬಾ ಹುಡುಗಿ ಮದ್ದುಂಟು ಎದೆ ನೋವಿಗೆ, ಎಲ್ಲ ಮದ್ದಲ್ಲ ಎದೆ ನೋವಿಗೆ. ಅವನು ಆ ಬೆಳ್ಳಿಯ ಆಗಸವನ್ನು, ಬಿಳಿ ಬಿಳಿ ಮೋಡವನ್ನು ಏರಿ ಅಲ್ಲಿ ಮರೆಯಾಗಿ ನಿಲ್ತಾನಂತೆ. ಕೆಳಗಡೆ ಹುಡುಗಿ ಇದ್ದಾಳೆ, ಅವಳನ್ನು ನೋಡಿ ಅವನು ಹೇಳ್ತಾನಂತೆ. ಅಂದರೆ ಇಲ್ಲಿ ಅವಳಿಗೊಂದು ಆಸೆಯನ್ನು ಹುಟ್ಟಿಸ್ತಾನೆ ಅವನು. ಕಬ್ಬು ಜಲ್ಲೆಯನ್ನು ಇಳಿಸಿ, ಆ ಕಬ್ಬಿನ ಕೋಲಿದೆ ಅಲ್ಲ, ಕಬ್ಬು ಅಂದರೆ ಸಿಹಿ, ಅಂದರೆ ಇಲ್ಲಿ ಸಿಹಿಯಾದಂತಹ ಆ ಒಂದು ಉಡುಗೊರೆಯನ್ನು ಕಳಿಸ್ತಾನೆ. ಆ ಕನಸನ್ನೇ ಇಳಿಸಿ ಬಿಟ್ಟ ಹಾಗೆ ಅವಳ ಎದುರಿಗೆ ಆ ಕಬ್ಬಿನ ಜಲ್ಲೆಯನ್ನು ಇಳಿಸಿ ಅವನು ಹೇಳ್ತಾನಂತೆ, ಕರೀತಾನಂತೆ ಅವಳನ್ನು, ಬಾ ಹುಡುಗಿ ಮದ್ದುಂಟು ಎದೆ ನೋವಿಗೆ, ನಿನಗೆ ಎದೆ ನೋವು ಬಂದಿದೆ ಅಲ್ಲ, ನಿನಗೂ ಒಬ್ಬ ಜತೆಗಾರ ಬೇಕು ಅಂತ ಅನಿಸ್ತಾ ಇದೆಯಲ್ಲ, ಅದಕ್ಕೆ ನನ್ನ ಹತ್ತಿರ ಮದ್ದಿದೆ, ಬಾ ನಾನು ಕೊಡುತ್ತೇನೆ ಅಂತ ಅವಳನ್ನು ಕರಿತಾನಂತೆ. ಕಾಯ ಕಷ್ಟದ ಹುಡುಗಿ ಬೆವರಿನ ತವರು, ಬೆರಳ ಚಡಿಯಲ್ಲಿಯೋ ಸೆಗಣಿನಾರು, ಉಟ್ಟ ಉಡುಗೆಗೆ ಉಜ್ಜಿ ಕೈ ತಟ್ಟಿ ಕುಣಿದಾಡಿದಳು. ಸುತ್ತ ಯಾರಿಲ್ಲವಾದರೂ ನೋಡಿ ಚಂದ್ರಾಮ ದೇವರು, ಎದೆನೋವು ಮದ್ದು ಅರೆದು ತಂದಿರುವಂಥ ಮೋಡಿ ಚಂದ್ರಾಮ ದೇವರು. ಈ ಹುಡುಗಿ ಕಾಯ ಕಷ್ಟದ ಹುಡುಗಿ, ಬಡತನದ ಹುಡುಗಿ, ಬೆರಣಿ ತಟ್ಟುವ ಹುಡುಗಿ. ಅವನು ಆ ಒಂದು ಬೆಳ್ಳಿ ಮೋಡದ ಮರೆಯಲ್ಲಿ ನಿಂತುಕೊಂಡು ಆಕೆಯನ್ನು ಕರೆಯುತ್ತಾನೆ. ಅದು ಕೂಡ ತನ್ನ ಕಡೆಗೆ ಹೇಗೆ ಬರಬೇಕು ಅಂತ ಅವನು ಕಬ್ಬಿನ ಜಲ್ಲೆಯನ್ನು ಇರಿಸಿ ಅವಳನ್ನು ಕರೀತಾನೆ. ಎದೆನೋವನ್ನು ಅನುಭವಿಸ್ತಾ ಇರುವಂತಹ ಆ ಹುಡುಗಿಗೆ ಕಬ್ಬು ಜಲ್ಲೆಯನ್ನು ಇಳಿಸಿ ಅವಳು ಮೇಲೆ ಬರಬೇಕು ಅಂದರೆ ಇವಳು ನೋಡ್ತಾ ಇರ್ತಾಳೆ, ಚಂದ್ರನ ಆಕಾರ ಇರ್ಬೋದು, ಅವನ ಸವಿಯಾದ ಮಾತು ಇರ್ಬೋದು. ಅವನು ಹೇಳ್ತಾನೆ, ನನ್ನ ಹತ್ತಿರ ಔಷಧಿ ಇದೆ, ಬಾ ಹುಡುಗಿ ಅಂತ. ಅದೇ ಅವನ ಬಳಿಗೆ ಹೋಗಲಿಕ್ಕೂ ಕೂಡ ಅವನು ತನ್ನ ಬಳಿಗೆ ಹೇಗೆ ಬರಬೇಕು ಅಂತ ಅವನು ಸವಲತ್ತುಗಳನ್ನು ಕೂಡ ಮಾಡಿಕೊಡ್ತಾನೆ. ಅಂದರೆ ಒಂದು ರೀತಿಯಲ್ಲಿ ಆಮಿಷವನ್ನು ಕೂಡ ತೋರಿಸ್ತಾ ಇದ್ದಾನೆ. ಚಂದ್ರ ಕೊಟ್ಟಂತಹ ಆ ಸೌಕರ್ಯಗಳಿಂದ, ಅಂದರೆ ಆ ಸವಲತ್ತುಗಳಿಂದ ಅವಳು ಆಕರ್ಷಣೆಗೊಳ್ತಾಳೆ. ಈ ಬೆರಣಿ ತಟ್ಟುವ ಹುಡುಗಿ ಇದ್ದಾಳಲ್ಲ, ಕೊಂಚ ಅಲ್ಲೇ ನಿಲ್ತಾಳೆ ಅವಳು, ಅಲ್ಲೇ ಸ್ವಲ್ಪ ಹೊತ್ತು ನಿಲ್ತಾಳೆ. ಕಾಯ ಕಷ್ಟದ ಹುಡುಗಿ ಬೆವರಿನ ತವರು. ಅವನ ಬಳಿಗೆ ಹೋಗಬೇಕು ಅಂತ ಅವಳು ಏನು ಮಾಡ್ತಾಳೆ, ಅವಳು ತನ್ನ ಕೈಯಲ್ಲಿ ಅಂಟಿಕೊಂಡಿದ್ದಂತಹ ಆ ಬೆರಳ ಸಂದಿಯಲ್ಲಿ ಅಂಟಿಕೊಂಡಿದ್ದಂತಹ ಆ ಸೆಗಣಿಯ ರಾಡಿ ಎಲ್ಲವನ್ನು ತಾನು ಉಟ್ಟಂತಹ ಉಡುಗೆಗೆ, ಆ ಬಟ್ಟೆಗೆ ಉಜ್ಜಿಕೊಳ್ತಾಳೆ. ಬಹಳ ಸಂತೋಷದಿಂದ ಅವನನ್ನು ನೋಡ್ತಾಳೆ. ಅವಳು ಹೇಳ್ತಾಳೆ, ಆ ತಗ್ಗು ಮೋಡವನ್ನು ಏರಿ ನಾನು ಬರ್ತೇನೆ ಅಂತ ಅವಳು, ಓ ನನ್ನನ್ನು ಕರಿತಾ ಇದ್ದಾನೆ ಅಂತ ಬಹಳಷ್ಟು ಕೈಯನ್ನು ತಟ್ಟಿ ಅವಳು ಕುಣಿತಾಳೆ. ಸಂಭ್ರಮವನ್ನು, ಸಂತೋಷವನ್ನು ಅನುಭವಿಸ್ತಾಳಂತೆ. ನೀನು ಅಲ್ಲೇ ನಿಂತಿರು, ನಾನು ಕೂಡ ಬರ್ತೇನೆ ಅಂತ ಅವಳು ಬಹಳಷ್ಟು ಸಂಭ್ರಮ ಅನುಭವಿಸ್ತಾ ಇದ್ದಾಳೆ, ಸಂತೋಷ ಅನುಭವಿಸ್ತಾ ಇದ್ದಾಳೆ, ಬಹಳಷ್ಟು ಖುಷಿಯಲ್ಲಿದ್ದಾಳೆ ಅವಳು. ಸುತ್ತ ಯಾರಿಲ್ಲವಾದರೂ ಅವಳು ಹೇಳ್ತಾಳೆ, ನೋಡಿ ಚಂದ್ರಾಮದೇವರು ಬಂದಿದ್ದಾರೆ, ನನ್ನ ಎದೆಯ ನೋವನ್ನು ನಿವಾರಿಸುವಂಥ ಶಕ್ತಿ ಉಳ್ಳಂಥ ಚಂದ್ರಾಮನೇ ಬಂದಿದ್ದಾನೆ, ನನಗೇನು ಎದೆ ನೋವಿಲ್ಲ, ಎದೆ ನೋವ ಮದ್ದು ಅರೆದು ತಂದಿರುವನು ನೋಡಿ, ಅವನೆಂತಹ ಮೋಡಿಗಾರ, ಬಹಳಷ್ಟು ಚಂದದವನು, ಸೌಂದರ್ಯ ಹೊಂದಿದವನು, ಚಂದ್ರಾಮ ದೇವರು ಬಂದಿದ್ದಾನೆ ಅಂತ ಅವಳು ಯಾರಿಲ್ಲದಿದ್ರೂ ಕೂಡ ಗಟ್ಟಿಯಾಗಿ ಹೇಳ್ತಾಳಂತೆ. ಮುಂದೆ, ಕಬ್ಬು ಜಲ್ಲೆಯ ನೇರಿ ಬರುವೆನೋ ಚಂದ್ರಾಮ, ನಿಂತಲ್ಲೇ ಕೊಂಚ ನಿಂತಿರು, ತಗ್ಗು ಮೋಡವನೇರಿ ತೇಲಿ ಬರುವೆನೋ ದೇವ, ನಿಂತಲ್ಲೇ ನೀನು ನಿಂತಿರು. ಅವಳು ಹೇಳ್ತಾಳೆ, ಕಬ್ಬು ಜಲ್ಲೆಯನ್ನು ನೀನು ಕೊಟ್ಟಿದ್ದೀಯಲ್ಲ, ಆ ಕಬ್ಬು ಜಲ್ಲೆಯನ್ನು ಏರಿ ನಾನು ಬರುತ್ತೇನೆ, ಹಾಗೆ ತಗ್ಗಾದ ಆ ಮೋಡಗಳಲ್ಲಿ ಇಳಿದು ನಾನು ಬರುತ್ತೇನೆ. ಆ ಮೋಡಗಳಲ್ಲಿ ಇಳಿದು ನೀನು ಕೊಂಚ ನಿಂತಿರು, ಸ್ವಲ್ಪ ನೀನು ಅಲ್ಲಿ ನಿಂತಿರು, ತಗ್ಗು ಮೋಡವನೇರಿ ತೇಲಿ ಬರುವೆನೋ ದೇವ, ನಿಂತಲ್ಲೇ ನೀನು ನಿಂತಿರು, ನೀನು ಎಲ್ಲಿಗೂ ಕೂಡ ಹೋಗಬೇಡ, ನಿಂತಲ್ಲೇ ನಿಲ್ಲು ಅಂತ ಅವನಿಗೆ ಹೇಳ್ತಾಳೆ. ಬಹಳಷ್ಟು ಸಂತೋಷದಿಂದ ಹೇಳ್ತಾಳೆ. ಹೀಗೆ ಯಾವ ರೀತಿ ಅವಳು ಚಂದ್ರಾಮನಲ್ಲಿಗೆ ಹೋಗ್ತಾಳೆ ಅನ್ನುವಂಥದ್ದನ್ನು ನೋಡೋಣ. ತಬ್ಬಿ ಎದೆ ನೋವನ್ನೇ ಕಬ್ಬು ಜಲ್ಲೆಯ ನೇರಿ ಬರುತ್ತಿದ್ದಂತೆ ಆಕಾಶ ಲೋಕಕ್ಕೆ, ತಗ್ಗು ಮೋಡದ ಮೇಲೆ ಹಿಗ್ಗು ಹೆಜ್ಜೆಯನ್ನಿಟ್ಟು ನಡೆದಂತೆ ಚಂದ್ರಾಮನ ಉಪ್ಪರಿಗೆಗೆ. ಅಂದರೆ ಇಲ್ಲಿ ತನ್ನ ಎದೆ ನೋವನ್ನು ಗುಣಪಡಿಸುವಂತಹ ಮದ್ದನ್ನು ಅರೆದು ತಂದಿರುವಂತಹ ಚಂದ್ರಾಮ ದೇವರಲ್ಲಿಗೆ ಅವಳು ಯಾವ ರೀತಿ ಹೋಗ್ತಾಳೆ ಅಂದರೆ, ಆ ಕಬ್ಬು ಜಲ್ಲೆಯನ್ನು ಅಪ್ಪಿಕೊಂಡು ಹೋಗ್ತಾಳಂತೆ. ಆ ಕಬ್ಬು ಜಲ್ಲೆಯನ್ನು ಏರಿಕೊಂಡು ಬರ್ತಾ ಇದ್ದಂತೆ ಆಕಾಶ ಲೋಕಕ್ಕೆ. ಹಾಗೆ ತಗ್ಗು ಮೋಡದ ಮೇಲೆ ಹಿಗ್ಗಿನ ಹೆಜ್ಜೆಯನ್ನಿಟ್ಟು ಬಹಳ ಖುಷಿಯಿಂದ ಒಂದು ಭರವಸೆಯನ್ನು, ನಿರೀಕ್ಷೆಯನ್ನು ಇಟ್ಟುಕೊಂಡು ಚಂದ್ರಾಮನಲ್ಲಿಗೆ ಹೋಗ್ತಾಳಂತೆ. ತನ್ನ ಎದೆನೋವನ್ನು, ತನ್ನ ಈ ಕಷ್ಟವನ್ನು ನಿವಾರಿಸುವಂತಹ ಶಕ್ತಿ ಉಳ್ಳಂತಹ ಚಂದ್ರಾಮನಲ್ಲಿಗೆ ನಾನು ಹೋಗುತ್ತೇನೆ ಎಂದು ನಡೆದಂತೆ ಚಂದ್ರಾಮನ ಉಪ್ಪರಿಗೆಗೆ, ಉಪ್ಪರಿಗೆ ಅಂದರೆ ಮಹಡಿ, ಆ ಮಹಡಿಗೆ ಅವಳು ಹತ್ತಿಕೊಂಡು ಹೋಗ್ತಾ ಇರುವ ಹಾಗೆ ಬಹಳಾದ ಹಿಗ್ಗಿನ ಹೆಜ್ಜೆ, ಬಹಳ ಸಂಭ್ರಮದಲ್ಲಿ ಖುಷಿಯಿಂದ ಖುಷಿಯ ನಡಿಗೆಯನ್ನು ಇಟ್ಟುಕೊಂಡು ಅವಳು ಹೋಗ್ತಾಳಂತೆ. ನಿಂತಂತೆ ನಿಂತಿದ್ದ ಚಂದ್ರಾಮ ದೇವರು ಉರುಟುರುಟು ಬೆರಣಿಯಾಗಿ ನೆಲಕುರುಳಿ ಚೂರಾಗಿ ಚೆಲ್ಲಿ ಹೋದ. ಅಂದರೆ ನಾವಿಲ್ಲಿ ಗಮನಿಸ್ಬೋದು, ಬಹಳಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡಂತಹ ಈ ಹುಡುಗಿ ಚಂದ್ರಾಮ ದೇವರನ್ನು ಸೇರಬೇಕು ಅಂತ ಹೋಗ್ತಾಳೆ. ಚಂದ್ರಾಮ ದೇವರನ್ನೇ ತನ್ನ ಸಂಗಾತಿ, ತನಗೊಬ್ಬ ಒಳ್ಳೆಯ ಸಂಗಾತಿ ಸಿಕ್ಕಿದ ಅನ್ನುವಂಥದ್ದನ್ನು ಯೋಚನೆ ಮಾಡ್ಕೊಂಡು ಹೋಗ್ತಾಳೆ. ಚಂದ್ರಾಮ ಅಂದರೆ ಇಲ್ಲಿ ಆಕರ್ಷಣೆ ಅನ್ನುವಂತಹ ಅರ್ಥವೂ ಬರ್ತದೆ. ಆಕರ್ಷಣೆಗೊಳಿಸುವಂತಹ ಒಬ್ಬ ಹುಡುಗನನ್ನು ಕೂಡ ಕಲ್ಪಿಸ್ಕೊಳ್ಬೋದು. ಅಂದರೆ ಪ್ರೀತಿಯ ಭ್ರಮೆಯಲ್ಲಿ ತೇಲಿಸುವಂಥ ಒಬ್ಬ ಹುಡುಗನನ್ನು ಕೂಡ ನಾವು ಕಲ್ಪನೆ ಮಾಡ್ಕೊಳ್ಬೋದು. ಅಥವಾ ಇಲ್ಲಿ ಚಂದ್ರ ಅನ್ನುವಂಥ ಒಂದು ಕಲ್ಪನೆ ಅದು. ಅಂದರೆ ಕಲ್ಪನೆಯ ಬೆನ್ನೇರಿ ಹೋಗುವಂಥ ಹುಡುಗಿ, ಅಲ್ಲಿ ಬೆರಣಿ ತಟ್ಟುವ ಕಾಯ ಕಷ್ಟದ ಹುಡುಗಿ ಇದು. ಅಂದರೆ ಅಲ್ಲೇನೋ ಸಿಗ್ಬೋದು ನನಗೆ ನನ್ನ ಜೀವನ ಮುಂದೆ ಒಳ್ಳೆಯದಾಗ್ತದೆ ಅಂತ ಅವಳು ಯೋಚನೆ ಮಾಡಿಕೊಂಡು ಆ ಭ್ರಮೆಯ ಒಂದು ಕನಸನ್ನು ಕಟ್ಟಿಕೊಂಡು ಅವಳು ಹೋಗಿರ್ಬೋದು. ಆಸೆಯನ್ನು ಅವನು ಹುಟ್ಟಿಸಿದ್ದಾನೆ. ಎಲ್ಲವನ್ನು ಬಿಟ್ಟು ಅವನ ಬಳಿಗೆ ಹೋಗ್ತಾಳೆ ಅವಳು. ಅವಳು ಒಟ್ಟಿಗೆ ಇರ್ತಾಳೆ. ಆದರೆ ನಿಂತಂತೆ ನಿಂತಿದ್ದ ಚಂದ್ರಾಮ ದೇವರು ಉರುಟುರುಟು ಬೆರಣಿಯಾಗಿ ನೆಲಕುರುಳಿ ಚೂರಾಗಿ ಚೆಲ್ಲಿ ಹೋದ. ಅಂದರೆ ಇವಳು ಆಸೆ ಪಟ್ಟುಕೊಂಡು ಹೋಗಿದ್ದಾಳೆ. ಆದರೆ ಆತನೂ ಕೂಡ ಅವಳನ್ನು ಯಾವ ರೀತಿ ಬೆರಣಿಯಾಗಿ ಕೆಳಗಿಳಿದು ಹೋದ ಅಂತ. ಅಂದರೆ ಅವನು ಬಿಟ್ಟು ಹೋಗ್ತಾನೆ ಅವಳನ್ನು. ಇವಳೇನು ಮಾಡ್ತಾಳೆ, ಇವಳು ಕುಸಿದು ಹೋಗ್ತಾಳೆ. ತನಗೆ ನಿರೀಕ್ಷೆಯನ್ನು ಹುಟ್ಟಿಸಿದಂತಹ, ತಾನು ಭರವಸೆ ಇಟ್ಟಂತಹ ಹುಡುಗನನ್ನು ಚಂದ್ರಾಮ ದೇವರು ಕಳೆದು ಹೋದ ಅಲ್ಲ ಅಂತ ಅವಳು ಬಹಳಷ್ಟು ನಿಟ್ಟುಸಿರು ಬಿಡ್ತಾಳೆ. ಅವಳು ಹೇಗೆ ವಾಪಸ್ ಬರ್ತಾಳೆ ನೋಡಿ. ಮನಸ್ಸು ನೆಡುವ ಹುಡುಗಿ ಎದೆಯೊಡೆದ ಸದ್ದು ಕೇಳಿಸಿತೆ ಯಾರಿಗಾದರೂ, ಅದು ಹಚ್ಚ ಹಗಲಾದರೂ ಒಡೆದ ನೋವಿನ ಟಿಸಿಲು ನಮ್ಮೂರ ಕಡಲು, ಅರ್ಥವಾಗದೆ ಅಚ್ಚರಿಗೊಂಡರು. ಅವಳು ಇಂತಹ ಬೆರಣಿ ತಟ್ಟುವ ಹುಡುಗಿ, ಬಡತನದ ಹುಡುಗಿಯೇನೋ ಅವನನ್ನು ನಂಬಿಕೊಂಡು, ಆ ಚಂದ್ರಾಮ ದೇವರನ್ನು ನಂಬಿಕೊಂಡು ಹೋದಳು. ಚಂದ್ರಾಮನ ಬಳಿಗೆ ಹೋಗ್ತಾಳೆ. ಆದರೆ ಚಂದ್ರನು ತನ್ನ ಬಳಿಗೆ ಆ ಹುಡುಗಿ ಬರುವ ಹೊತ್ತಿಗೆ ಮತ್ತೆ ಬೆರಣಿಯಾಗಿ ನೆಲಕ್ಕುರುಳಿ ಚೂರು ಚೂರಾಗಿ ಒಡೆದು ಹೋದ. ಬೆರಣಿ ತಟ್ಟುವ ಹುಡುಗಿಯ ಎದೆಯೂ ಒಡೆದು ಹೋಗುತ್ತದೆ. ಆಕೆ ಬಹಳಷ್ಟು ದುಃಖಗೊಳ್ತಾಳೆ. ಅವಳು ಎಷ್ಟು ದುಃಖಗೊಳ್ತಾಳೆ ಅಂದರೆ ಆ ಕಣ್ಣೀರನ್ನ ಕೋಡಿ ಹರಿಸ್ತಾಳೆ, ಅದೇ ಅಲ್ಲಿ ಕಡಲಾಗ್ತದೆ ಅನ್ನುವಂಥದ್ದು. ಆ ಹುಡುಗಿಯ ಅಂತರಂಗದ ನೋವು ಮಾತ್ರ, ನೋವನ್ನೇ ಅನುಭವಿಸಿದವಳು. ಮಧ್ಯದಲ್ಲಿ ಏನೋ ಒಂದು ಕನಸು ಕಂಡಿತ್ತು ಅವಳಿಗೆ, ಎದೆ ನೋವಿಗೆ ಒಂದು ಮದ್ದು ಕೊಡುವಂತಹ ಚಂದ್ರಮನೇ ಬಂದ. ಆದರೆ ಮತ್ತೆ ಹೊರಟು ಹೋಗ್ತಾನೆ ಅವನು. ಹಾಗಾಗಿ ಅವಳ ಅಂತರಂಗದ ದುಃಖ ಅನ್ಯರಿಗೆ ತಿಳಿಯುವುದಿಲ್ಲ. ಚೂರು ಚೂರಾದ ಬೆರಣಿಯನ್ನು ಆರಿಸಿ ಒಲೆಗೆ ಹಾಕಿ ಉರಿಸಿ, ಅದು ಕೂಡ ಯಾವ ರೀತಿ ಅವಳು ಏನು ಮುಂದಕ್ಕೆ ಏನು ಮಾಡ್ತಾಳೆ ಅನ್ನುವಂಥದ್ದು ನೋಡಿ. ಎಂತಿದ್ದರೂ ಆಕೆ ಕಾಯ ಕಷ್ಟದ ಬಾಲೆ, ಹಾಡು ಹಗಲಿನ ಗಂಟಲೊತ್ತಿ ಹಿಡಿದು ಕಾದ ಬಿಸಿಲಲ್ಲಿ ಬತ್ತಿ ಬತ್ತಿ ಕೆಳಗಿಳಿದಳು. ಚೂರುಗಳ ಸೇರಿಸಿ ನೆತ್ತಿಯಲ್ಲಿ ಹೊತ್ತು ಬಾಯಾರು ಒಲೆಗೆ ತುಂಬಿದಳು. ತನ್ನೊಡನೆ ಇದ್ದಂತಹ ಚಂದ್ರಮ ತನಗೆ ಆಸೆ ಹುಟ್ಟಿಸಿದಂತಹ, ತನ್ನಲ್ಲಿ ಎದೆನೋವಿಗೆ ಮದ್ದುಂಟು ಅಂತ ಹೇಳಿ ಕರೆದಂತಹ ಅವನೂ ಕೂಡ ಹೊರಟು ಹೋಗ್ತಾನೆ, ಅವಳನ್ನು ಮತ್ತೆ ಬಿಟ್ಟು ಹೊರಟು ಹೋಗ್ತಾನೆ. ಹಾಗಾಗಿ ಮತ್ತೆ ಅವಳಿಗೆ ಬೆರಣಿ ತಟ್ಟುವ ಆ ಕಾಯಕ ಅವಳ ಜೊತೆ ಸೇರ್ತದೆ. ಕಾದ ಬಿಸಿಲಲ್ಲಿ ಬತ್ತಿ ಕೆಳಗಿಳಿದಳು, ಅವನನ್ನು ಬಿಟ್ಟು ಬರ್ತಾಳೆ. ಅವನ ಕೈಗೆ ಸಿಗುವುದಿಲ್ಲ ಅಂತ ಅವಳಿಗೆ ಗೊತ್ತಾಗ್ತದೆ. ಹಾಡು ಹಗಲಿನ ಗಂಟಲೊತ್ತಿ ಹಿಡಿದು ಕಾದ ಬಿಸಿಲಲ್ಲಿ ಬತ್ತಿ ಕೆಳಗಿಳಿದಳು, ಕೆಳಗೆ ಇಳಿದಳು. ಚೂರುಗಳನ್ನು ಸೇರಿಸಿ ನೆತ್ತಿಯಲ್ಲಿ ಹೊತ್ತು ಬಾಯಾರು ಒಲೆಗೆ ತುಂಬಿದಳು. ಆ ಕನಸುಗಳನ್ನು ಮತ್ತೆ ಹೊತ್ತುಕೊಂಡು ಬರ್ತಾಳಂತೆ. ಕನಸುಗಳನ್ನು ತನ್ನಲ್ಲಿ ಇಳಿಸಿ ಹೋದಂತಹ ಚಂದ್ರಮ ದೇವರ ಆ ನೆನಪುಗಳನ್ನು ಮತ್ತೆ ಒಟ್ಟಾಗಿಸಿ ಅವಳು ಒಲೆಗೆ ಹಾಕಿಬಿಡ್ತಾಳಂತೆ. ಆಹಾ, ನೀಲಿ ಜ್ವಾಲೆ, ತಣಿದು ಘಮದ ವಿಭೂತಿ, ಇದು ಯಾವ ಭ್ರಾಂತಿ? ಕಣ್ಣುಜ್ಜಿ ಕೇಳಿದಳು. ಉಂಟೆ ಇಂತಹ ಚಂದ್ರಾಮ ಪ್ರೀತಿಯಲ್ಲಾದರೂ? ತನ್ನ ಕನಸುಗಳನ್ನೆಲ್ಲ ಚೂರು ಚೂರಾಗಿಸಿದ ಆ ಚಂದ್ರಮ ದೇವರು ಇಟ್ಟು ಹೋದಂತಹ ನೆನಪುಗಳನ್ನೆಲ್ಲ ಆಕೆ ಒಲೆಗೆ ಹಾಕಿಬಿಡ್ತಾಳಂತೆ. ಅಲ್ಲಿಯೂ ಕೂಡ ನೀಲಿಯ ಜ್ವಾಲೆಯಾಗಿ ಕಾಣಿಸ್ತದೆ. ತಣಿದು ಘಮದ ವಿಭೂತಿ, ನಿಮಗೆಲ್ಲ ಗೊತ್ತಿರ್ಬೋದು, ಆ ಬೆರಣಿಯಿಂದ ವಿಭೂತಿಯನ್ನು ತಯಾರಿಸ್ತಾರೆ. ಇಲ್ಲಿಯೂ ಕೂಡ ಆತನ ನೆನಪುಗಳ ವಿಭೂತಿ, ಅದನ್ನು ಅವಳು ಹೇಳ್ತಾಳೆ, ಇದು ಯಾವ ಭ್ರಾಂತಿ, ಇದು ಯಾವ ಭ್ರಮೆ. ಕಣ್ಣುಜ್ಜಿ ಕೇಳಿಕೊಳ್ತಾಳೆ. ಚಂದದ ಆ ಒಂದು ಜ್ವಾಲೆ ಕಾಣಿಸ್ತದೆ. ಉಂಟೆ ಇಂತಹ ಚಂದ್ರಾಮ ಪ್ರೀತಿಯಲ್ಲಾದರೂ? ಚಂದ್ರನ ಪ್ರೀತಿ ಈ ರೀತಿ ಎಲ್ಲಿಯಾದರೂ ಉಂಟೆ? ಹಗಲ ಬಾಗಿಲ ಸರಿಸಿ ವಿಹಾರ ಬಂದ ಚಂದ್ರಾಮ, ಆಚೀಚೆ ತಾರೆ ನಿಹಾರೆ ರೋಹಿಣಿ, ಕಾಣುವಳೆ ಆತನಿಗೆ ಸಣ್ಣ ಗುಡಿಸಲ ಒಳಗೆ ಚಿಮಣಿ ದೀಪದ ವಿರಹಿಣಿ. ಚಂದ್ರಾಮ ಅಂದರೆ ಸಿರಿವಂತ ದೇವರು. ಆತನೊಂದಿಗೆ ನಿಹಾರಿಕೆರಾದಂತಹ ಆಚೀಚೆ ನಕ್ಷತ್ರಗಳಿವೆ, ರೋಹಿಣಿ ನಕ್ಷತ್ರವೂ ಇದೆ. ಅವನು ಅವರ ಜೊತೆಯಲ್ಲಿ, ಅಂದರೆ ಬೇರೆ ಹೆಣ್ಣುಗಳ ಜೊತೆಯಲ್ಲಿ ಬಂದನೋ ಅನ್ನುವ ಹಾಗೆ ಬೇರೆ ಬೇರೆ ನಕ್ಷತ್ರಗಳನ್ನು ಅಕ್ಕಪಕ್ಕದಲ್ಲಿ ಇರಿಸಿಕೊಂಡವನು ಆಚೀಚೆ ವಿಹಾರಕ್ಕೆ ಬರ್ತಾನಂತೆ. ಇವಳು ತನ್ನ ಆ ಬಡ ಗುಡಿಸಲಿನ ಒಳಗೆ ಅವಳು ಆ ನೆನಪುಗಳನ್ನೆಲ್ಲ ಒಲೆಯ ಒಳಗೆ ಹಾಕಿ ಸುಡ್ತಾ ಇದ್ದಾಳೆ. ಅವಳು ಅವನ ಕಣ್ಣಿಗೆ ಕಾಣಿಸುವುದಿಲ್ಲ. ಯಾಕಂದರೆ ಈಗ ಅವಳು ಅವನೊಟ್ಟಿಗೆ, ಚಂದ್ರನೊಟ್ಟಿಗೆ ಬೇರೆ ಹುಡುಗಿಯರಿದ್ದಾರಂತೆ. ಆ ದುಃಖ ಯಾರಿಗೂ ಕೂಡ, ಅವಳ ಒಳಗಿನ ದುಃಖ ಯಾರಿಗೂ ತಿಳಿಯುವುದಿಲ್ಲ. ಚೂರು ಚೂರಾದಂತಹ ಬೆರಣಿಯನ್ನು ಅವಳು ಒಲೆಯ ಒಳಗೆ ಸರಿಸಿದ್ದಾಳೆ. ಒಲೆಗೆ ಹಾಕಿ ಉರಿಸಿ ಬೂದಿ ಮಾಡ್ತಾ ಇದ್ದಾಳೆ. ಆ ಬೂದಿಯನ್ನು ವಿಭೂತಿಯ ಹಾಕಿ ವಿಭೂತಿಯ ರೀತಿಯಲ್ಲಿ ತನ್ನ ಹಣೆಗೆ ಅಂಟಿಸಿಕೊಳ್ತಾಳೆ. ಅಂದರೆ ಇಲ್ಲಿ ನೆನಪು ಅನ್ನುವಂಥದ್ದು. ಅದೇ ಇಲ್ಲಿ ಈ ಚಿಮಣಿ ದೀಪದ ವಿರಹಿಣಿ, ಈ ವೈರಾಗಿ ಅವನಿಗೆ ಕಾಣಿಸ್ತಾ ಇಲ್ಲ. ಕಾಣುವಳೇ ಆತನಿಗೆ ಸಣ್ಣ ಗುಡಿಸಲ ಒಳಗೆ. ಅಂದರೆ ಒಂದು ಕ್ಷಣದ ಆಕರ್ಷಣೆಯನ್ನು ತೋರಿಸಿಬಿಟ್ಟಿದ್ದಾನೆ ಅವನು, ಒಂದು ಕ್ಷಣದ ಭ್ರಾಂತಿಯನ್ನು, ಪ್ರೀತಿಯ ಭ್ರಾಂತಿಯನ್ನು ಅವನು ತೋರಿಸಿಬಿಟ್ಟಿದ್ದಾನೆ. ಇವಳೇನೋ ಪಾಪ ಸತ್ಯ ನಂಬಿಕೊಂಡು ಅವನ ಜೊತೆಗೆ ಹೋಗಿದ್ಲು. ಆದರೆ ಈಗ ಅವನೊಬ್ಬ ಚಂದ್ರ ಅಂದರೆ ಅದೇ ಅಲ್ಲಿ ರಸಿಕತನ ಅವನಲ್ಲಿ, ಆಚೆ ಈಚೆ ಅಲ್ಲಿ ತಾರೆ, ನಿಹಾರೆ, ರೋಹಿಣಿ, ಈ ಪ್ರೀತಿ ಈಗ ಇವಳಲ್ಲಿ ಉಳಿದಂತಹ ಪ್ರೀತಿ ಒಂದೇ ಕಡೆ, ಅವನಲ್ಲಿ ಹಾಗಲ್ಲ. ಚಂದ್ರ ಇವಳಿಗೆ ಆಸೆಯನ್ನು ತೋರಿಸಿ ನಿರಾಸೆಯನ್ನು ಹುಟ್ಟಿಸಿದ್ದಾನೆ. ಅವನ ಹುಣ್ಣಿಮೆಯ ದಿನ ಆ ಚಂದ್ರ ರೋಹಿಣಿಯೊಡನೆ ರಾರಾಜಿಸ್ತಾ ಇದ್ದಾನೆ, ಅವಳೊಂದಿಗೆ ಇವನು ಹೊಳಿತಾ ಇದ್ದಾನೆ. ಅದನ್ನು ಮಾತ್ರ ಈ ಹುಡುಗಿ ನೋಡುವುದಿಲ್ಲ. ಇವಳು ವಿಭೂತಿಯನ್ನು ಧರಿಸಿಕೊಂಡಿದ್ದಾಳೆ. ಈಗ ತನ್ನ ಕನಸನ್ನು ನುಚ್ಚು ನೂರಾಗಿಸಿದಂತಹ ಆ ಒಂದು ನೆನಪುಗಳ ಬೆರಣಿಯನ್ನು ಒಲೆಯ ಒಳಗೆ ಇರಿಸಿಬಿಟ್ಟಿದ್ದಾಳೆ. ರಾತ್ರಿಯಾದ ತಕ್ಷಣ ತನ್ನ ಗುಡಿಸಲನ್ನು ಸೇರಿಕೊಂಡವಳು ಚಿಮಣಿ ದೀಪವನ್ನು ಹೊತ್ತಿಸ್ತಾಳೆ. ಬಹಳಷ್ಟು ವ್ಯಥೆಯಿಂದ ಕಾಲ ಕಳೀತಾಳೆ. ಅದೇ ಈ ಚಿಮಣಿ ದೀಪದ ವಿರಹಿಣಿ, ಚಿಮಣಿ ದೀಪದ ಎದುರಲ್ಲಿ ಕುಳಿತುಕೊಂಡು ವಿರಹ ನೋವನ್ನು ಅನುಭವಿಸ್ತಾ ಇದ್ದಾಳೆ. ಚಂದ್ರ ಮಾತ್ರ ಇನ್ನೊಬ್ಳೊಟ್ಟಿಗೆ ಅಂದರೆ ರೋಹಿಣಿಯೊಟ್ಟಿಗೆ ಇದ್ದಾನೆ. ಚಂದ್ರನಿಂದ ಉಂಟಾದಂತಹ ಈ ನೋವು ಅಷ್ಟಿಷ್ಟಲ್ಲ ಅವಳಿಗೆ. ಚಂದ್ರನಿಗೆ ಮಾತ್ರ ಇವಳೊಟ್ಟಿಗೆ ಚೆಲ್ಲಾಟ ಮಾತ್ರ ಬೇಕಿತ್ತು, ಟೈಮ್ ಪಾಸ್ ಅಂತ ಹೇಳ್ತೇವೆ ನೋಡಿ, ಸಮಯ ವ್ಯರ್ಥ ಕಳೀಲಿಕ್ಕೆ ಮಾತ್ರ ಬೇಕಿತ್ತು. ಹಾಗೆ ಇಲ್ಲಿ ಚಂದ್ರಾಮದೇವರಿಗೂ ಬೇಕು ಬಣ್ಣದ ನಡಿಗೆ, ಸಲ್ಲ ಅವಳಂಥ ಬರಿ ಹುಡುಗಿಗೆ ಬರೀ ಸಿರಿಯ ಹುಡುಗಿ ಎಷ್ಟು ಕರೆದರೆ ಏನು, ಕಾಡಿಗುಂಟೆ ಬೆಳದಿಂಗಳು ಎಂದಿಗೂ ಕಾಣಿಸದು ಗಾಢ ಮರುಳು. ಚಂದ್ರಮನಂಥವನಿಗೂ ಬೇಕು ಬಣ್ಣದ ನಡಿಗೆ, ಅಂದರೆ ಅವನಿಗೂ ಕನಸುಗಳಿವೆ, ಅವನು ಈಗ ಬೇರೆ ಹುಡುಗಿಯರ ಹಿಂದೆ ಬಿದ್ದಿದ್ದಾನೆ ಅನ್ನುವಂಥದ್ದು. ಸಲ್ಲ ಅವಳಂಥ ಬರೀ ಹುಡುಗಿಗೆ, ಇಂತಹ ಬಡ ಹುಡುಗಿಗೆ ಅವನು ನಿಲುಕುವವನಲ್ಲ. ಇವಳೇನೋ ಆಸೆ ಇಟ್ಟು ಹೋದದ್ದು ಹೌದು, ಅವನಿಗೆ ಹಾಗಲ್ಲ, ಅವನಿಗೆ ಸಿರಿವಂತ ಹುಡುಗಿಯರು ಸಿಗ್ತಾರೆ. ಬರೀ ಸಿರಿಯ ಹುಡುಗಿ ಎಷ್ಟು ಕರೆದರೆ ಏನು, ಇವಳು ಬಂದು ಇವಳು ಕರೆದರೂ ಕೂಡ ಅವನು ಬರುವವನಲ್ಲ. ಕಾಡಿಗುಂಟೆ ಬೆಳದಿಂಗಳು, ಬಡತನಕ್ಕೆ ಯಾವತ್ತೂ ಕೂಡ ಇಂತಹ ಸಿರಿವಂತರು ಬರುವುದಿಲ್ಲ. ಬಡತನದ ಬಡ ಹುಡುಗಿಯನ್ನು ಮೋಹಿಸಿದ ಹಾಗೆ ಒಂದು ನಾಟಕವಾಡಿದರೂ ಕೂಡ, ಪ್ರೀತಿಯ ನಾಟಕವಾಡಿದರೂ ಕೂಡ ಕೊನೆಗೆ ಅವರು ಬಡ ಹುಡುಗಿಯೊಟ್ಟಿಗೆ ಅವನು ಬರುವುದಿಲ್ಲ. ಅವನೇನಿದ್ರೂ ಕೂಡ ಶ್ರೀಮಂತ ಹುಡುಗಿಯನ್ನೇ ನೋಡ್ತಾನೆ ಅನ್ನುವಂಥದ್ದು. ಕಾಡಿಗುಂಟೆ ಬೆಳದಿಂಗಳು, ಕಾಡಿಗೆ ಯಾವತ್ತೂ ಕೂಡ ಬೆಳದಿಂಗಳು ಬೀಳುವುದೇ ಇಲ್ಲ. ಬೆಳದಿಂಗಳು ಏನಿದ್ರೂ ಕೂಡ ಸಿರಿವಂತರ ನಾಡಿಗೆ ಬೀಳುವಂಥದ್ದು. ಎಂದಿಗೂ ಕಾಣಿಸದು ಗಾಢ ಮರುಳು. ಕಾದು ಬಾಡಿದ ಹುಡುಗಿ ತಟ್ಟುತ್ತಿರುವಳು ಬೆರಣಿ, ನಿತ್ಯವೂ ಅನ್ನಕ್ಕಾಗಿ ಎದೆ ನೋವಿನ ಮದ್ದು ಹಣೆಗಿರಿಸಿಕೊಂಡೇನೋ, ಕರೆಯಬೇಡಿರಿ ನನ್ನ ವೈರಾಗಿ ಎಂದು ಹಾಡುವಳು ಸುತ್ತ ಯಾರಿಲ್ಲವಾದರೂ.
ತನಗೆ ಉಂಟಾದಂತಹ ಎದೆನೋವಿಗೆ ಮದ್ದನ್ನು ಕೊಡುವಂತಹ ಚಂದ್ರ ಬಂದು ಕರೆದಾಗ ಬಹಳಷ್ಟು ಖುಷಿಪಟ್ಟಂತಹ ಈ ಹುಡುಗಿ ತನ್ನೆಡೆಗೆ ಕರೆದಾಗ ಬಹಳಷ್ಟು ಮಹತ್ವದ ಒಂದು ಆಕಾಂಕ್ಷೆಯನ್ನು, ನಿರೀಕ್ಷೆಯನ್ನು ಇಟ್ಟುಕೊಂಡು ತನ್ನ ಕೈಗೆ ಅಂಟಿದಂತಹ ಸಗಣಿಯನ್ನು ಕೂಡ ತನ್ನ ಬಟ್ಟೆಗೆ ಒರೆಸಿಕೊಂಡು ಬಹಳಷ್ಟು ಉಲ್ಲಾಸದಿಂದ ಕುಣಿದು ಕುಪ್ಪಳಿಸಿದ್ಲವಳು, ಚಪ್ಪಾಳೆ ಹೊಡಿತಾಳೆ. ಆದರೆ ಮುಂದಕ್ಕೆ ಇವಳಿಗೆ ಹತಾಶೆ ಕಾದಿರ್ತದೆ. ಅದು ಅವಳು ತಿಳ್ಕೊಂಡಿರುವುದಿಲ್ಲ. ಅದೇ ಅವಳಿಗೆ ಮುಂದೆ ಔಷಧಿಯೂ ಸಿಗುವುದಿಲ್ಲ, ಆ ಚಂದ್ರನೂ ಸಿಗುವುದಿಲ್ಲ. ವಿರಹ ನೋವನ್ನು ಅನುಭವಿಸುವಂತಹ ಸ್ಥಿತಿ ಅವಳಿಗೆ ಉಂಟಾಗ್ತದೆ. ಅದು ಅವಳ ದುರ್ದೈವ ಅಂತಲೂ ಹೇಳ್ಬೋದು. ಬಡತನ, ನಿರಾಸೆ ಈ ಚಂದ್ರನ ಒಂದು ಆಕರ್ಷಣೆ ಅನ್ನುವಂಥದ್ದು ಬಡತನದಲ್ಲಿ ಇರುವಂತಹ ಹುಡುಗಿಗೆ ದಕ್ಕುವುದಿಲ್ಲ ಅನ್ನುವಂಥದ್ದು. ಅದೇ ಅವಳು ನಿತ್ಯವೂ ಕೂಡ ಈಗ ಅನ್ನಕ್ಕಾಗಿ ಅವಳು ಬೆರಣಿಯನ್ನು ತಟ್ತಾಳೆ. ಎದೆನೋವಿನ ಮದ್ದನ್ನು ಎದೆಯಲ್ಲೇ ಉಳಿದು ಹೋಯಿತು, ಅದು ಈಗ ಹಣೆಗೆ ಬಂತು ಅನ್ನುವ ಹಾಗೆ ಆ ಹಣೆಗೆ ಮದ್ದನ್ನು ಹಣೆಗಿರಿಸಿಕೊಂಡೇನೋ, ನಾನು ವಿಭೂತಿಯನ್ನು ಹಚ್ಚಿಕೊಂಡಿದ್ದೇನೆ. ಆದರೆ ಆ ವಿಭೂತಿಯನ್ನು ಹಚ್ಚಿಕೊಂಡವರೆಲ್ಲ ವಿರಹಿಯರು ಅಥವಾ ವೈರಾಗಿಗಳು, ಸನ್ಯಾಸಿಯರು ಅಂತ. ಹಾಗಲ್ಲ, ನಾನು ಕರೆಯಬೇಡಿರಿ ನನ್ನ ವೈರಾಗಿ. ನಾನೇನೋ ಅವನ ಎದೆ ನೋವಿಗೆ ಮದ್ದು ಕೊಡ್ತಾನೆ ಅಂತ ಎಣಿಸಿಕೊಂಡಿದ್ದೆ, ಆದರೆ ಮದ್ದು ಸಿಗಲಿಲ್ಲ. ಈಗ ಅವನ ನೆನಪುಗಳನ್ನು ನಾನು ಹಣೆಯಲ್ಲಿ ವಿಭೂತಿಯನ್ನಾಗಿಸಿ ಇಟ್ಟುಕೊಂಡಿದ್ದೇನೆ ಅಂತ ಇವಳು ಹಾಡ್ತಾ ಇರ್ತಾಳೆ. ಏಕಾಂಗಿಯಾಗಿ ಮತ್ತೆ ಹಾಡ್ತಾಳೆ. ಅದೇ ಸುತ್ತಮುತ್ತ ಯಾರು ಇಲ್ಲದೇ ಇದ್ದರೂ ಕೂಡ ಅವಳು ಈ ಹಾಡನ್ನು ಹಾಡ್ತಾ ಹೋಗ್ತಾಳೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ berani thattuva hudugi ಮತ್ತು ಚಂದ್ರಾಮ ದೇವರು ಅನ್ನುವಂತಹ ಕವಿತೆಯ ಸಾರಾಂಶ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ಇದಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳು ಕೂಡ ಬರ್ತವೆ ನೋಡಿ. 8 ಅಂಕದ ಪ್ರಶ್ನೆ, ಬಡತನ ಮತ್ತು ಕನಸುಗಳ ಒಟ್ಟಿಗಿನ ಸಂಧಾನವನ್ನು ಕವಿತೆ ಬಿಂಬಿಸುವ ಬಗೆಯನ್ನು ವಿವರಿಸಿರಿ. ಹಾಗೆ ಎರಡನೇ ಪ್ರಶ್ನೆ, ಮನದ ನೋವೆಲ್ಲವನ್ನು ದೂರ ಮಾಡುವ ಸಂಗಾತಿ ಇರಬೇಕು ಎಂಬ ಬಯಕೆ ಕನಸಿನ ರೂಪದಲ್ಲಿ ಅನಾವರಣಗೊಂಡ ಬಗೆಯನ್ನು ತಿಳಿಸಿರಿ. ಹಾಗೆ ಟಿಪ್ಪಣಿ ಕೂಡ ಇದೇ ಬರ್ಬೋದು. ಇದಕ್ಕೆಲ್ಲವನ್ನು ಕೂಡ ಈ ಕವನವನ್ನು ಕೇಳಿಸಿಕೊಳ್ಳಿ, ಇದೇ ಉತ್ತರವನ್ನು ಬರೆದ್ರೆ ಸಾಕಾಗ್ತದೆ. ಹಾಗೆ 1 ಅಂಕದ ಪ್ರಶ್ನೆಯಲ್ಲಿ berani thattuva hudugi ಮತ್ತು ಚಂದ್ರಾಮ ದೇವರು ಈ ಕವಿತೆಯ ಕವಯಿತ್ರಿ ಯಾರು ಅನ್ನುವಂಥ ಪ್ರಶ್ನೆ ಬಂದರೆ ವೈದೇಹಿ ಅಂತ ಬರೆಯಿರಿ. ಹಾಗೆ ಬೆರಣಿ ತಟ್ಟುವ ಹುಡುಗಿಗೆ ಆಗಾಗ ಯಾವ ನೋವು ಕಾಣಿಸಿಕೊಳ್ಳುತ್ತಿತ್ತು? ಎದೆ ನೋವು. ಮೂರನೇ ಪ್ರಶ್ನೆ, ಯಾರ ಮಾತನ್ನು ಕೇಳಿ ಹುಡುಗಿ ಆಗಸಕ್ಕೆ ಏರಿದಳು? ಉತ್ತರ ಚಂದ್ರನ ಮಾತನ್ನು. ನಾಲ್ಕನೇ ಪ್ರಶ್ನೆ, ಬೆರಣಿ ತಟ್ಟುವ ಹುಡುಗಿ ಎಲ್ಲರಿಗೂ ಏನು ಕೇಳುತ್ತಿದ್ದಳು? ಉತ್ತರ, ಬೆರಣಿ ತಟ್ಟುವ ಹುಡುಗಿ ಎಲ್ಲರಿಗೂ ಎದೆನೋವಿಗೆ ಮದ್ದನ್ನು ಕೇಳುತ್ತಿದ್ದಳು.
ಐದನೇ ಪ್ರಶ್ನೆ, ಚಂದ್ರನು ಹುಡುಗಿಗೆ ಏನು ಕೊಡುವುದಾಗಿ ಹೇಳಿದನು? ಉತ್ತರ, ಎದೆನೋವಿಗೆ ಮದ್ದನ್ನು ಕೊಡುವುದಾಗಿ. ಆರನೇ ಪ್ರಶ್ನೆ, ಹುಡುಗಿ ಸೆಗಣಿಯನ್ನು ಎಲ್ಲಿ ಒರೆಸಿದಳು? ಉತ್ತರ, ಹುಡುಗಿ ತನ್ನ ಕೈಗೆ ಹತ್ತಿದ ಸೆಗಣಿಯನ್ನು ತನ್ನ ಬಟ್ಟೆಗೆ ಒರೆಸಿಕೊಂಡಳು. ಸರಿ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ವಿಡಿಯೋಗಳನ್ನು ಈ ಮೊದಲೇ ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.